ಅಪಾಯ ತಪ್ಪಿಸುವುದು ಉಪಾಯ. ಉಪಾಯ ಒಂದು ವಿಷಯ, ಉಪಾಯಕ್ಕೆ ಬೇಕು ಸ್ವಲ್ಪ ಸಮಯ. ಉಪಾಯದಿಂದ ಆದಾಯ, ಉಪಾಯಕ್ಕಾಗಿ ಕೆಲವೊಮ್ಮೆ ವ್ಯಯ. ಉಪಾಯ ಗೆಲುವಿನ ಆಶಯ, ಉಪಾಯದಲ್ಲುಂಟು ಕೆಲವು ಸಂಶಯ. ಹೊಟ್ಟೆಪಾಡಿಗಾಗಿ ವಿಧ ವಿಧ ವೇಷದ ಉಪಾಯ. ಉಪಾಯದಲ್ಲಿ ಕಷ್ಟ ಕಮ್ಮಿ, ಬುದ್ಧಿ ಜಾಸ್ತಿ. ಉಪಾಯ ಉಪಯೋಗದ ಮಂತ್ರ, ಉಪಾಯ ಬುದ್ಧಿವಂತರಿಗೆ ಮಾತ್ರ. ಹೊಟ್ಟೆ ಹಸಿದ ಕಸುಕೂಸು ಹಸಿವು ನೀಗಿಸಲು ಅಳುವ ಉಪಾಯ. ಪತ್ನಿಯ ಕಾರ್ಯ ಸಾಧನೆಗಾಗಿ ಪತಿಯ ಬಳಿ ಉಪವಾಸದ ಉಪಾಯ. ಮೋಸಕ್ಕೂ ದ್ವೇಷಕ್ಕೂ ತುಂಬ ಹತ್ತಿರ, ದಡ್ಡರಿಗಂತೂ ತುಂಬ ದೂರ. ಉಪಾಯದ ಗುರು ಒಳತಲೆ, ಉಪಾಯ ಹೊಳೆದಾಗ ಹೊರಹೊಮ್ಮಿತು ಮುಖದ ಕಳೆ. ಉಪಾಯದಿಂದ ಸುಖವೂ ಉಂಟು, ದುಃಖ ಕಷ್ಟವೂ ಉಂಟು. ಉಪಾಯದ ಊರಿನಲ್ಲಿ ಎಲ್ಲರೂ ಭಾಗಿಗಳೇ. ಉಪಾಯದ ಸಲಹೆ ಕೇಳಿದಾಗ ಎಲ್ಲರೂ ಯೋಗಿಗಳೇ. ಉಪಾಯದ ಉಪಯೋಗಕ್ಕೆ ಮೊದಲು ಚಿಂತನೆ, ಇಲ್ಲದಿದ್ದಲ್ಲಿ ಪಡಬೇಕಾಗುತ್ತೆ ಯಾತನೆ. ಶಕ್ತಿಗಿಂತ ಯುಕ್ತಿ ಉಪಾಯ, ಎಗರಿ ಓಡುವ ಮೊಲದ ಮುಂದೆ ಆಮೆಯ ಉಪಾಯ. ಉಪಾಯ ಎಲ್ಲರ ಸ್ವತ್ತು, ಯಾಮಾರಿದರೆ ತುಂಬ ಆಪತ್ತು. ಉಪಾಯಕ್ಕೆ ಲೆಕ್ಕಾಚಾರದ ಆಚಾರ, ಉಪಾಯದಿಂದ ವ್ಯವಹಾರದ ಪ್ರಚಾರ. ವಿದ್ಯುತ್ ವಾಹನಗಳಿಂದ ಉಳಿಯುವುದು ಪರಿಸರ. ಉಪಾಯ ಮಾಡಿ ಎಲ್ಲರೂ, ಕೆಲಸಕ್ಕೆ ಬಾರದ ಉಪಾಯ ಯಾರೂ ಒಲ್ಲರು. ಉಪಾಯಕ್ಕೆ ಸಹಾಯ ಮಾಡುವನು ದೇವರು.